ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನಲ್ಗೆ ತಮ್ಮ ಎಲ್ಲರಿಗೂ ಸ್ವಾಗತ. ಇತ್ತೀಚೆಗೆ ಕರ್ನಾಟಕ ಸರ್ಕಾರದಿಂದ 2024ನೇ ಸಾಲಿನ ಹುಲಿ ಗಣತಿ ವರದಿ ಏನಿದೆ ಅದನ್ನು ಬಿಡುಗಡೆ ಮಾಡಲಾಗಿದ್ದು, ಅದರ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಒಟ್ಟು 393 ಹುಲಿಗಳಿವೆ ಅಂತೇಳಿ ಈ ಒಂದು ವರದಿಯನ್ನ ನೀಡಲಾಗಿದೆ. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಹುಲಿ ಮೀಸಲು ಪ್ರದೇಶಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಇದು ನಿಮ್ಗೆ ಮುಂಬರುವಂತಹ KS ಆಗಿರ್ಬೋದು, PC, PSI, SDA, FDA ಹಾಗೂ ನಮ್ಮ ಕರ್ನಾಟಕದ ರಾಜ್ಯದ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಇವುಗಳನ್ನ ನೋಟ್ ಮಾಡ್ಕೊಳ್ಳಿ. ಹಾಗೆ ಇದರ ಒಂದು ನೋಟ್ಸ್ ಅನ್ನ ನಿಮ್ಗೆ ನಾನು ಅಫಿಷಿಯಲ್ ಟೆಲಿಗ್ರಾಮ್ ಚಾನಲ್ ಅಲ್ಲಿ ನಿಮ್ಗೆ ಈ ಒಂದು ನೋಟ್ಸ್ ಅನ್ನ ಹಾಕಿರ್ತೀವಿ, ನೀವು ಅಲ್ಲಿ ಜಾಯ್ನ್ ಆಗಿ ಡೌನ್ಲೋಡ್ ಮಾಡ್ಕೋಬಹುದು. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ, ನಮ್ಮ ಕರ್ನಾಟಕದಲ್ಲಿ ಒಟ್ಟು 5 ಹುಲಿ ಮೀಸಲು ಪ್ರದೇಶಗಳು ನಮ್ಮ ಕರ್ನಾಟಕದಲ್ಲಿ ಇದ್ದಾವೆ. ಅವುಗಳು ಯಾವುವು ಅಂತಂದ್ರೆ, ಮೊದಲನೆಯದಾಗಿ ಬಂಡೀಪುರ ಹುಲಿ ಮೀಸಲು ಪ್ರದೇಶ, ಎರಡನೇದು ನಾಗರಹೊಳೆ ಹುಲಿ ಮೀಸಲು ಪ್ರದೇಶ, ಮೂರನೇದು ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ BRT ಅಂತೇಳಿ ಕರಿತೀವಿ, ಹಾಗೆ ಕಾಳಿ ಹುಲಿ ಮೀಸಲು ಪ್ರದೇಶ ಮತ್ತು ಭದ್ರಾ ಹುಲಿ ಮೀಸಲು ಪ್ರದೇಶ. ಈ 5 ಮೀಸಲು ಪ್ರದೇಶಗಳಲ್ಲಿ, ಈ 5 ಪ್ರದೇಶಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಹುಲಿಗಳನ್ನ ಸಂರಕ್ಷಣೆ ಮಾಡ್ತಾ ಇದೆ. ಹಾಗಾದ್ರೆ ಒಂದೊಂದನ್ನ ಡೀಟೇಲ್ ಆಗಿ ನೋಡೋದಾದ್ರೆ, ಬಂಡೀಪುರ ಹುಲಿ ಮೀಸಲು ಪ್ರದೇಶ ಇದ್ರ ಬಗ್ಗೆ ನೋಡೋದಾದ್ರೆ ಇದು ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಹಾಗೂ ಇದನ್ನ 1973ರಲ್ಲಿ ಪ್ರಾಜೆಕ್ಟ್ ಟೈಗರ್ ಯೋಜನೆ ಅಡಿಯಲ್ಲಿ ಹುಲಿ ಮೀಸಲು ಪ್ರದೇಶವನ್ನಾಗಿ ಸ್ಥಾಪನೆ ಮಾಡಲಾಗುತ್ತೆ. ಹಾಗೆ ಇದು ಬಂಡೀಪುರ ನ್ಯಾಷನಲ್ ಪಾರ್ಕ್ ಅಂತೇಳಿ ಕೂಡ ಇದನ್ನ ಕರೆಯಲಾಗುತ್ತೆ. ಅಂದ್ರೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ 1973 ಆದ್ಮೇಲೆ ಆ ಒಂದು ಪ್ರಾಜೆಕ್ಟ್ ಟೈಗರ್ ಯೋಜನೆ ಏನ್ ಬಂತು, ಅದಾದ್ಮೇಲೆ ಇದನ್ನ ಕರ್ನಾಟಕದ ಹುಲಿ ಮೀಸಲು ಪ್ರದೇಶವನ್ನಾಗಿ ಸ್ಥಾಪನೆ ಮಾಡಲಾಗುತ್ತೆ. ಹಾಗೆ ಇದು ನಾಗರಹೊಳೆ ಮತ್ತು ಮಧುಮಲೈ ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವಯನಾಡ್ ವನ್ಯಜೀವಿ ಅಭಯಾರಣ್ಯಗಳೊಂದಿಗೆ ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶದ ಭಾಗವಾಗಿದೆ. ಈ ಒಂದು ನಾಗರಹೊಳೆ, ಮಧುಮಲೈ ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವಯನಾಡ್ ವನ್ಯಜೀವಿ ಅಭಯಾರಣ್ಯ ಈ ಮೂರು ಪ್ರದೇಶಗಳನ್ನ ಸೇರಿ ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶ ಅಂತೇಳಿ ಕರೆಯಲಾಗುತ್ತೆ. ಈ ಒಂದು ಬಂಡೀಪುರ ಮೀಸಲು ಪ್ರದೇಶ ಏನಿದೆ ಅದು ಆ ಒಂದು ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶದ ಒಂದು ಭಾಗ ಆಗಿರುತ್ತೆ. ಇಲ್ಲಿ ಕಬಿನಿ ನದಿ ನಾಗರಹೊಳೆ ಮತ್ತು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನಗಳನ್ನ ಬೇರ್ಪಡಿಸುತ್ತದೆ. ಈ ಒಂದು ಕಬಿನಿ ನದಿ ಯಾವುದಂತಂದ್ರೆ ಕಾವೇರಿ ನದಿಯ ಉಪನದಿಯಾಗಿರುತ್ತೆ. ಈ ಒಂದು ಕಬಿನಿ ನದಿ ಏನಿದೆ ಇದು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಮತ್ತು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನಗಳನ್ನ ಬೇರ್ಪಡಿಸುತ್ತೆ. ಹಾಗೆ ಇಲ್ಲಿರ್ತಕ್ಕಂಥ ಸಸ್ಯವರ್ಗವನ್ನ ನೋಡೋದಾದ್ರೆ ಇಲ್ಲಿ ಒಣ ಮತ್ತು ತೇವಾಂಶವುಳ್ಳ ಪತನಶೀಲ ಕಾಡುಗಳು ಮತ್ತು ಪೊದೆಗಳು ನಿಮ್ಗೆ ಕಂಡು ಬರ್ತವೆ. ಹಾಗೆ ಇಲ್ಲಿ ತೇಗ, ಗುಲಾಬಿ ಮರ, ಶ್ರೀಗಂಧ, ಮುದ್ದೆಗಟ್ಟಿರುವ ಬಿದಿರು ಮತ್ತು ಭಾರತೀಯ ಲಾರೆಲ್ ಮತ್ತು ಕದಂ ಮರಗಳು ಈ ಒಂದು ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳಿತವೆ. ಹಾಗೆ ಇಲ್ಲಿರುವಂತಹ ಪ್ರಾಣಿ ಸಂಕುಲವನ್ನ ನೋಡೋದಾದ್ರೆ ಭಾರತೀಯ ಆನೆಗಳು, ಹುಲಿಗಳು, ಕರಡಿಗಳು, ಗೌರ್ಗಳು, ಚೌಸಿಂಗಗಳು ಮತ್ತು ಬೂದು ಬಣ್ಣದ ಲಂಗೂರುಗಳು ಈ ಒಂದು ಪ್ರದೇಶದಲ್ಲಿ ನಿಮ್ಗೆ ನೋಡೋದಕ್ಕೆ ಸಿಗ್ತವೆ. ಹಾಗೆ ಇಲ್ಲಿ ಎರಡನೇದನ್ನ ನೋಡೋದಾದ್ರೆ ಎರಡನೇ ಹುಲಿ ಮೀಸಲು ಪ್ರದೇಶ ಯಾವುದು ಅಂತಂದ್ರೆ ಅದು ನಾಗರಹೊಳೆ ಹುಲಿ ಮೀಸಲು ಪ್ರದೇಶ. ಇದನ್ನ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಅಥವಾ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಅಂತೇಳಿ ಕೂಡ ಕರೆಯಲಾಗುತ್ತೆ. ಇದು ಕೊಡಗು ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಕಂಡುಬರುತ್ತದೆ. ಇದು ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ಕಂಡುಬರುವಂತಹ ಒಂದು ಉದ್ಯಾನವನವಾಗಿದೆ. ಇದು ಪ್ರಮುಖ ಪಕ್ಷಿ ಪ್ರದೇಶವೆಂದು ಕೂಡ ಈ ಒಂದು ಪ್ರದೇಶ ಗುರುತಿಸಲ್ಪಟ್ಟಿದೆ. ಹಾಗೆ ಇಲ್ಲಿ ಜೇನು ಕುರುಬರು, ಜೇನು ಸಂಗ್ರಹಿಸುವ ಬುಡಕಟ್ಟು ಜನಾಂಗ ಈ ಒಂದು ನಾಗರಹೊಳೆ ಹುಲಿ ಮೀಸಲು ಪ್ರದೇಶ ಏನಿದೆ ಅಲ್ಲಿ ವಾಸ ಮಾಡುವಂತಹ ಬುಡಕಟ್ಟು ಜನಾಂಗ ಆಗಿರುತ್ತೆ. ಇದು ಇಂಪಾರ್ಟೆಂಟ್ ಆಗಿರತಕ್ಕಂಥ ಕ್ವಶನ್ ಆಗಿರುತ್ತೆ. ಯಾಕಂದ್ರೆ ನಿಮ್ಗೆ ಈ ಒಂದು ಜೇನು ಕುರುಬರು ಯಾವ ಪ್ರದೇಶದಲ್ಲಿ ವಾಸ ಮಾಡ್ತಾರೆ ಅಂತೇಳಿ ಕ್ವಶನ್ ಕೂಡ ಕೇಳಬಹುದು. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದ್ರೆ ಇಲ್ಲಿರುವಂತಹ ಒಂದು ಸಸ್ಯವರ್ಗವನ್ನ ನೋಡೋದಾದ್ರೆ ತೇವಾಂಶವುಳ್ಳ ಮತ್ತು ಒಣ ಪತನಶೀಲ ಕಾಡುಗಳು ಇಲ್ಲಿ ಕಂಡು ಬರ್ತವೆ. ಹಾಗೆ ಜೌಗು ಕಾಡುಗಳು ಮತ್ತು ಬಿದಿರುಗಳು ಈ ಒಂದು ಪ್ರದೇಶದಲ್ಲಿ ಬೆಳಿತವೆ. ಮತ್ತೆ ಇಲ್ಲಿ ಗುಲಾಬಿ ಮರ, ತೇಗ, ಶ್ರೀಗಂಧದ ಮರ ಮತ್ತು ಬೆಳ್ಳಿ ಓಕ್ ಮರಗಳು ಹೆಚ್ಚಾಗಿ ಈ ಒಂದು ಪ್ರದೇಶದಲ್ಲಿ ಕಂಡು ಬರೋದ್ರಿಂದ ಇದು ತೇವಾಂಶವುಳ್ಳ ಮತ್ತು ಒಣ ಪತನಶೀಲ ಕಾಡುಗಳನ್ನು ಹೊಂದಿರತಕ್ಕಂಥ ಪ್ರದೇಶ ಆಗಿರುತ್ತೆ. ಹಾಗೆ ಇಲ್ಲಿರುವಂತಹ ಪ್ರಾಣಿ ಸಂಕುಲವನ್ನ ನೋಡೋದಾದ್ರೆ ಬಂಗಾಳದ ಹುಲಿ, ಚಿರತೆಗಳು ಕಂಡು ಬರುತ್ತವೆ, ಭಾರತೀಯ ಆನೆ ಇರುತ್ತೆ, ಚೌಸಿಂಗ ಮತ್ತು ಮಗ್ಗರ್ ಅಂತೇಳಿ ಕರಿತೀವಿ. ಇದು ಜೌಗು ಪ್ರದೇಶದ ಮೊಸಳೆ ಆಗಿರುತ್ತೆ. ಈ ಎಲ್ಲಾ ಪ್ರಾಣಿಗಳು ಆ ಒಂದು ಪ್ರದೇಶದಲ್ಲಿ ಕಂಡು ಬರುತ್ತವೆ. ಹಾಗೆ ಮೂರನೇದನ್ನ ನೋಡೋದಾದ್ರೆ ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ, BRT ಅಂತೇಳಿ ಕರಿತೀವಿ. ಇದು ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡು ಬರುವಂತಹ ಒಂದು ಪ್ರದೇಶ ಆಗಿದೆ. ಇದು ಪೂರ್ವ ಘಟ್ಟಗಳ ಪ್ರಾರಂಭದ ಸ್ಥಾನ ಆಗಿದೆ. ಇಲ್ಲಿ ಬಿಳಿಗಿರಿ ರಂಗನ ಬೆಟ್ಟಗಳು ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳನ್ನ ಸಂಪರ್ಕಿಸುವಂತಹ ಒಂದು ಬೆಟ್ಟಗಳ ಸರಣಿಯಾಗಿರುತ್ತೆ, ಶ್ರೇಣಿಯಾಗಿರುತ್ತೆ. ಹಾಗೆ ಇಲ್ಲಿರುವಂತಹ ಒಂದು ಸಸ್ಯವರ್ಗವನ್ನ ನೋಡೋದಾದ್ರೆ ನಿತ್ಯ ಹರಿದ್ವರ್ಣದ ಕಾಡುಗಳು, ಪತನಶೀಲ ಕಾಡುಗಳು ಮತ್ತು ಹುಲ್ಲುಗಾವಲು ಪ್ರದೇಶ ಏನಿದೆ ಈ ಒಂದು ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ ಅಂತ ಏನ್ ಕರಿತೀವಿ ಆ ಒಂದು ಹುಲಿ ಮೀಸಲು ಪ್ರದೇಶದಲ್ಲಿ ಈ ಒಂದು ನಿತ್ಯ ಹರಿದ್ವರ್ಣದ ಕಾಡುಗಳು ಕಂಡು ಬರ್ತವೆ. ಹಾಗೆ ಪತನಶೀಲ ಕಾಡುಗಳು ಕಂಡು ಬರ್ತವೆ ಮತ್ತು ಅಲ್ಲಿರುವಂತಹ ಹುಲ್ಲುಗಾವಲು ಪ್ರದೇಶ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ಹಾಗೆ ಇಲ್ಲಿರುವಂತಹ ಒಂದು ಪ್ರಾಣಿ ಸಂಕುಲವನ್ನ ನೋಡೋದಾದ್ರೆ ಕಾಡು ಆನೆಗಳು ಕಂಡು ಬರ್ತವೆ, ಹುಲಿ ಕಂಡು ಬರ್ತವೆ, ಗೌರ್ ಕಂಡು ಬರ್ತವೆ. ಹಾಗೆ ಸಾಂಬಾರ್ ಮತ್ತು ಚಿತಾಲ್ ಪ್ರಾಣಿಗಳು ಈ ಒಂದು ಪ್ರದೇಶದಲ್ಲಿ ನಿಮ್ಗೆ ಕಂಡು ಬರುತ್ತವೆ. ಹಾಗೆ ನಾಲ್ಕನೇದನ್ನು ನೋಡೋದಾದ್ರೆ ಕಾಳಿ ಹುಲಿ ಮೀಸಲು ಪ್ರದೇಶ. ಇದು ಕಂಡು ಬರೋದು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿಮ್ಗೆ ಈ ಒಂದು ಕಾಳಿ ಮೀಸಲು ಪ್ರದೇಶ ಕಂಡು ಬರುತ್ತೆ. ಇದು ಪಶ್ಚಿಮ ಘಟ್ಟಗಳ ಕಾಳಿ ನದಿಯ ದಡದಲ್ಲಿದೆ. ಈ ಒಂದು ಪ್ರದೇಶ ಏನಿದೆ ಅಂತಂದ್ರೆ ಕಾಳಿ ನದಿ ಏನಿದೆ ಆ ಒಂದು ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಕಾಳಿ ನದಿಯ ದಂಡೆಯ ಮೇಲೆ ಈ ಒಂದು ಕಾಳಿ ಮೀಸಲು ಪ್ರದೇಶ, ಹುಲಿ ಮೀಸಲು ಪ್ರದೇಶ ಕಂಡು ಬರುತ್ತೆ. ಇದು ದಾಂಡೇಲಿ ವನ್ಯಜೀವಿ ಅಭಯಾರಣ್ಯದ ಒಂದು ಭಾಗ ಆಗಿರುತ್ತೆ. ಹಾಗೆ ಇದನ್ನ ಹಂಚಿ ರಾಷ್ಟ್ರೀಯ ಉದ್ಯಾನವನದ ಭಾಗ ಅಂತೇಳಿ ಕೂಡ ಕರೆಯಲಾಗುತ್ತೆ. ಇಲ್ಲಿ ನೋಡಿ, ಹಂಚಿ ರಾಷ್ಟ್ರೀಯ ಉದ್ಯಾನವನ ಮತ್ತು ದಾಂಡೇಲಿ ವನ್ಯಜೀವಿ ಅಭಯಾರಣ್ಯ ಈ ಎರಡನ್ನ ಒಟ್ಟಾಗಿ ಪ್ರಾಜೆಕ್ಟ್ ಟೈಗರ್ ರಿಸರ್ವ್ ಅಂತೇಳಿ ಸ್ಥಾನಮಾನವನ್ನ ನೀಡಲಾಯಿತು. ಈ ಒಂದು ಹಂಚಿ ರಾಷ್ಟ್ರೀಯ ಉದ್ಯಾನವನದ ಮುಂದುವರೆದ ಭಾಗವೇ ಈ ಒಂದು ದಾಂಡೇಲಿ ವನ್ಯಜೀವಿ ಅಭಯಾರಣ್ಯ ಅಂತೇಳಿ ಕರೆಯಲಾಗುತ್ತೆ. ಈ ಎರಡು ಪ್ರದೇಶಗಳನ್ನ ಒಟ್ಟುಗೂಡಿ ಪ್ರಾಜೆಕ್ಟ್ ಟೈಗರ್ ರಿಸರ್ವ್ ಅಂತೇಳಿ ಒಂದು ಸ್ಥಾನಮಾನವನ್ನ ನೀಡಲಾಗುತ್ತೆ. ಹಾಗೆ ಮುಂದೆ ಇವುಗಳನ್ನ ದಾಂಡೇಲಿ ಟೈಗರ್ ರಿಸರ್ವ್ ಅಂತೇಳಿ ಕರೆಯಲಾಗುತ್ತೆ. ಸಾರಿ, ಹಂಚಿ ದಾಂಡೇಲಿ ಟೈಗರ್ ರಿಸರ್ವ್ ಅಂತೇಳಿ ಈ ಒಂದು ಪ್ರದೇಶವನ್ನ ಕರೆಯಲಾಗ್ತಾ ಇತ್ತು. ಆದ್ರೆ ಈಗ ಇದನ್ನ ಕಾಳಿ ಟೈಗರ್ ರಿಸರ್ವ್ ಅಂತೇಳಿ ಮರುನಾಮಕರಣ ಮಾಡಲಾಯಿತು. ಯಾಕಂದ್ರೆ ಈ ಒಂದು ಪ್ರದೇಶ ಸುತ್ತಮುತ್ತಲಿನ ಪ್ರದೇಶ ಏನಿದೆ ಇದು ಕಾಳಿ ನದಿಯ ದಂಡೆಯ ಮೇಲೆ ಕಂಡು ಬರೋದ್ರಿಂದ, ಆ ಒಂದು ದಡದ ಪ್ರದೇಶ ಆಗಿರೋದ್ರಿಂದ ಇದಕ್ಕೆ ಕಾಳಿ ಟೈಗರ್ ರಿಸರ್ವ್ ಅಂತೇಳಿ ಮರುನಾಮಕರಣವನ್ನ ಮಾಡಲಾಯಿತು. ಹಾಗೆ ಇಲ್ಲಿರುವಂತಹ ಒಂದು ಸಸ್ಯವರ್ಗವನ್ನು ನೋಡೋದಾದ್ರೆ ಪತನಶೀಲ ಕಾಡುಗಳು ಕಂಡು ಬರ್ತವೆ. ಹಾಗೆ ಮಲೆನಾಡಿನ ಮಳೆ ಕಾಡುಗಳು ಇಲ್ಲಿ ಕಂಡು ಬರ್ತವೆ. ಈ ಒಂದು ಕಾಡಿನಲ್ಲಿ ಅತಿ ಹೆಚ್ಚಾಗಿ ಕಂಡು ಬರುವಂತಹ ಮರಗಳು ಯಾವುವು ಅಂತಂದ್ರೆ ದಾಲ್ಚಿನ್ನಿ ಮರಗಳು ಕಂಡು ಬರ್ತವೆ, ಬಿದಿರು ಜಾಸ್ತಿ ಕಂಡು ಬರುತ್ತೆ ಮತ್ತು ನೀಲಗಿರಿ ಮರಗಳು ಈ ಒಂದು ಪ್ರದೇಶದಲ್ಲಿ ಹೆಚ್ಚಾಗಿ ನಿಮ್ಗೆ ನೋಡೋದಕ್ಕೆ ಸಿಗ್ತವೆ. ಇಲ್ಲಿರುವಂತಹ ಪ್ರಾಣಿ ಸಂಕುಲವನ್ನ ನೋಡೋದಾದ್ರೆ ಇಲ್ಲಿ ಆನೆಗಳು ವಾಸ ಮಾಡ್ತವೆ, ಬಂಗಾಳದ ಹುಲಿ ಕಂಡು ಬರುತ್ತೆ, ಕಪ್ಪು ಚಿರತೆ ಕಂಡು ಬರುತ್ತೆ ಹಾಗೂ ಕಾಡು ಹಂದಿಗಳು, ಬಾನೆಟ್ ಮಕಾಕ್ ಅಂತ ಕರಿತೀವಿ, ಮಲಬಾರ್ ಸಿವೆಟ್ ಮತ್ತು ಮಲಬಾರ್ ದೈತ್ಯ ಅಳಿಲುಗಳೇನಿದಾವೆ ಈ ಒಂದು ಕಾಳಿ ಹುಲಿ ಮೀಸಲು ಪ್ರದೇಶದಲ್ಲಿ ನಿಮ್ಗೆ ಕಂಡು ಬರುತ್ತವೆ. ಹಾಗೆ ಮುಂದಿನದಾಗಿ ಲಾಸ್ಟ್ನೇದು ಐದನೇದನ್ನ ನೋಡೋದಾದ್ರೆ ಭದ್ರಾ ಹುಲಿ ಮೀಸಲು ಪ್ರದೇಶ ಅಂತೇಳಿ ಕರಿತೀವಿ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡು ಬರುತ್ತೆ. ಇದು ಒಂದು ಸಂರಕ್ಷಿತ ಪ್ರದೇಶ ಮತ್ತು ಹುಲಿ ಮೀಸಲು ಪ್ರದೇಶ ಆಗಿರುತ್ತೆ. ಇದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಒಂದು ಭಾಗ ಆಗಿದೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಏನಿದೆ ಅದರ ಒಂದು ಪ್ರದೇಶದಲ್ಲಿ ಈ ಒಂದು ಭದ್ರಾ ಹುಲಿ ಮೀಸಲು ಪ್ರದೇಶ ಅಂತೇಳಿ ರಿಸರ್ವ್ ಮಾಡಿ ಅಲ್ಲಿ ಹುಲಿಗಳನ್ನ ಸಂರಕ್ಷಣೆ ಮಾಡಲಾಗ್ತಾ ಇದೆ. ಇದು ಬಾಬಾ ಬುಡನ್ಗಿರಿ ಬೆಟ್ಟಗಳು ಸೇರಿದಂತೆ ಹಲವಾರು ಬೆಟ್ಟಗಳ ಶ್ರೇಣಿಗಳಿಂದ ಆವೃತವಾಗಿದೆ. ಇಲ್ಲಿ ಬಾಬಾ ಬುಡನ್ಗಿರಿ ಬೆಟ್ಟಗಳಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಶಿಖರ ಯಾವುದು ಅಂತಂದ್ರೆ ಮುಳ್ಳಯ್ಯನಗಿರಿ ಶಿಖರ. ಇದು ಬಂದು 1930 ಮೀಟರ್ ಎತ್ತರ ಇದೆ. ಇದು ಕರ್ನಾಟಕದ ಅತಿ ಎತ್ತರದ ಶಿಖರವಾಗಿದೆ. ನಿಮ್ಗೆ ಕ್ವಶನ್ ಕೂಡ ಆಲ್ರೆಡಿ ಕೇಳಲಾಗಿದೆ, ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು ಅಂತ ಕ್ವಶನ್ ಅನ್ನ ಕೇಳಲಾಗಿದೆ. ಅದಕ್ಕೆ ಸರಿಯಾದಂತ ಉತ್ತರ ಮುಳ್ಳಯ್ಯನಗಿರಿ ಶಿಖರ. ಇದು ಬಂದು 1930 ಮೀಟರ್ ಎತ್ತರ ಇದೆ. ಹಾಗೆ ಇಲ್ಲಿರ್ತಕ್ಕಂಥ ಸಸ್ಯವರ್ಗವನ್ನು ನೋಡೋದಾದ್ರೆ ಅರೆ ನಿತ್ಯ ಹರಿದ್ವರ್ಣದ ಕಾಡುಗಳು ಇಲ್ಲಿ ನೋಡೋದಕ್ಕೆ ಸಿಗ್ತವೆ ಮತ್ತು ತೇವಾಂಶವುಳ್ಳ ಪತನಶೀಲ ಕಾಡುಗಳು ಮತ್ತು ಶೋಲಾ ಹುಲ್ಲುಗಾವಲೇನಿದೆ ಈ ಒಂದು ಭದ್ರಾ ಹುಲಿ ಮೀಸಲು ಪ್ರದೇಶದಲ್ಲಿ ಕಂಡುಬರುತ್ತೆ. ಹಾಗೆ ಕದಂ, ತೇಗ, ಇಂಡಿಯನ್ ಲಾರೆಲ್ ಮತ್ತು ರೋಸ್ವುಡ್ ಮರಗಳು ಈ ಒಂದು ಪ್ರದೇಶದಲ್ಲಿ ಹೆಚ್ಚಾಗಿ ನಿಮ್ಗೆ ನೋಡೋದಕ್ಕೆ ಸಿಗ್ತವೆ. ಹಾಗೆ ಇಲ್ಲಿ ಹೆಬ್ಬೆ ಜಲಪಾತ ಮತ್ತು ಮಾಣಿಕ್ಯಧಾರ ಜಲಪಾತಗಳು ಈ ಅಭಯಾರಣ್ಯದ ಹೊರವಲಯದಲ್ಲಿ ನಿಮ್ಗೆ ಕಂಡು ಬರ್ತವೆ. ಭದ್ರಾ ನದಿಯ ಉಪನದಿಗಳು ಈ ಅಭಯಾರಣ್ಯದ ಮೂಲಕ ಪಶ್ಚಿಮಕ್ಕೆ ಹರಿಯುತ್ತವೆ. ಹಾಗಾಗಿ ಇದು ಭದ್ರಾ ನದಿಯ ಜಲಾಶಯವನ್ನ ಹೊಂದಿರತಕ್ಕಂತ ಪ್ರದೇಶ ಆಗಿದೆ. ನಿಮ್ಗೆ ಭದ್ರಾ ನದಿ ಏನಿದೆ ಅದರ ಒಂದು ಉಪನದಿಗಳೇನಿದಾವೆ ಭದ್ರಾ ಹುಲಿ ಮೀಸಲು ಪ್ರದೇಶದಲ್ಲಿ ನಿಮ್ಗೆ ಪಶ್ಚಿಮಕ್ಕೆ ಹರಿತವೆ. ಹಾಗಾಗಿ ಇಲ್ಲಿ ಭದ್ರಾ ಜಲಾಶಯ ಪ್ರದೇಶವನ್ನ ಹೊಂದಿರತಕ್ಕಂತ ಪ್ರದೇಶ ಯಾವುದು ಅಂತಂದ್ರೆ ಅದು ಭದ್ರಾ ಹುಲಿ ಮೀಸಲು ಪ್ರದೇಶ ಆಗಿರುತ್ತೆ. ಹಾಗೆ ಇಲ್ಲಿರುವಂತಹ ಪ್ರಾಣಿ ಸಂಕುಲವನ್ನು ನೋಡೋದಾದ್ರೆ ಹುಲಿ, ಚಿರತೆ, ಮಲಬಾರ್ ದೈತ್ಯ ಅಳಿಲು, ಚುಕ್ಕೆ ಜಿಂಕೆ ಅಂತೇಳಿ ಕರಿತೀವಿ, ಬಾನೆಟ್ ಮಕಾಕ್ ಮತ್ತು ಸಿಂಹ ಬಾಲದ ಮಕಾಕ್ ಮುಂತಾದ ಪ್ರಾಣಿಗಳು ಈ ಒಂದು ಪ್ರದೇಶದಲ್ಲಿ ವಾಸ ಮಾಡ್ತವೆ. ಇದಿಷ್ಟು ಸ್ನೇಹಿತರೆ ಕರ್ನಾಟಕದಲ್ಲಿರ್ತಕ್ಕಂಥ 5 ಹುಲಿ ಮೀಸಲು ಪ್ರದೇಶಗಳ ಒಂದು ಮಾಹಿತಿ. ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಟಾಪಿಕ್ ಆಗಿರುತ್ತೆ. ಇದ್ರ ಮೇಲೆ ನಿಮ್ಗೆ ಒಂದು ಕ್ವಶನ್ ಕಂಪಲ್ಸರಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಲ್ಲಿ ಕೇಳಲಾಗುತ್ತೆ. ಇವು ಮುಂಬರುವಂತಹ ನಿಮ್ಗೆ SDA ಆಗಿರ್ಬೋದು, FDA ಆಗಿರ್ಬೋದು, ಹಾಗೆ ನಿಮ್ಗೆ PC, PSI ಎಲ್ಲ ಎಕ್ಸಾಮ್ಸ್ ಗಳನ್ನ ಮುಂದಿನ ದಿನಗಳಲ್ಲಿ ಕಾಲ್ ಫಾರ್ ಮಾಡ್ತಾರೆ. ಆ ಒಂದು ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಆಗಿರುತ್ತೆ. ಹಾಗಾಗಿ ಇವುಗಳನ್ನ ನೋಟ್ ಮಾಡ್ಕೊಳ್ಳಿ. ಇದರ ಒಂದು ನೋಟ್ಸ್ ಅನ್ನ ನಾವು ನಮ್ಮ ಅಫಿಷಿಯಲ್ ಟೆಲಿಗ್ರಾಮ್ ಚಾನಲ್ ನಲ್ಲಿ ಹಾಕಲಾಗಿರುತ್ತೆ. ನೀವು ಅಲ್ಲಿ ಹೋಗಿ ಜಾಯ್ನ್ ಆಗಿ ಈ ಒಂದು ನೋಟ್ಸ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಸ್ಟಡಿ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.